Welcome back to my channel embroidery worker Mahadevi. ನಾನು ಈ ಎಂಬ್ರಾಯ್ಡ್ರಿ ಮಷಿನಲ್ಲಿ ರಾಲ್ಸನ್ ಮಷಿನ್, ಈ ರಾಲ್ಸನ್ ಮಷಿನ್ನಲ್ಲಿ ಬ್ಲೌಸ್ಗಳನ್ನು ವರ್ಕ್ಗಳನ್ನು ಹಾಕ್ತಾಯಿದ್ದೀನಿ, ಎಂಬ್ರಾಯ್ಡ್ರಿ ಹಾಕ್ತಾಯಿದ್ದೀನಿ. ಈ ಎಂಬ್ರಾಯ್ಡ್ರಿ ಈ ರೀತಿಯಾಗಿ ಡಿಸೈನ್ಗಳು ಬಂದಿದೆ. ಆ ಸೀರೆ ಯಾವ ರೀತಿಯಾಗಿ ಇರ್ತೈತಿ, ಇದು ಸೀರೆ, ಸೀರೆ ಕಲರ್, ಸೀರೆ ಒಂದು ಕಲರ್ ನೋಡಿಕೊಂಡು ಸೀರೆ ಯಾವ ರೀತಿಯಾಗಿ ಇರ್ತೈತಿ ಆ ಒಂದು ಕಲರನ್ನು ಇದಕ್ಕೆ ಕಾಂಬಿನೇಷನ್ ಮಾಡಿಕೊಂಡು ನಾವು ಎಂಬ್ರಾಯ್ಡ್ರಿ ವರ್ಕ್ಗಳನ್ನು ಮಾಡ್ತಾಯಿದ್ದೀವಿ. ನಾವು ಎಂಬ್ರಾಯ್ಡ್ರಿ ಮಾಡ್ತಕ್ಕಂಥದ್ದು ಇಲ್ಲೇ ಅಕ್ಕಿಆಲೂರು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಕ್ವಾರ್ಟರ್ಸ್ನಲ್ಲಿ ಇರ್ತಕ್ಕ ಇರ್ತೀವಿ ಇರ್ತೀವಿ ನಾವು. ಇಲ್ಲೇ ಮನೆಯಲ್ಲೇ ನಾ ಏನು ಮಾಡ್ಲಿಕ್ಕತ್ತೀನಪ್ಪ ಅಂತಂದ್ರೆ ಬ್ಲೌಸ್ ಸ್ಟಿ ಸ್ಟಿಚ್ಗಳನ್ನು ಮಾಡ್ತಾಯಿದ್ದೀನಿ. ಮತ್ತು ಈ ಎಂಬ್ರಾಯ್ಡ್ರಿ ವರ್ಕ್ಗಳನ್ನು ಕೂಡ ನಾ ಏನು ಮಾಡ್ತೀನಿ ಮಾಡಾಕುಂತೀನಿ. ಈ ಮದುವೆಯ ಒಂದು ಬ್ಲೌಸುಗಳನ್ನು ಕೂಡ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಹಾಕಿ ಕೊಡ್ತಾಯಿದ್ದೀನಿ. ಈ ಎಂಬ್ರಾಯ್ಡ್ರ ಮಷಿನ್ ಇದೊಂದು. ಅದರಂತೆಯೇ ಈ ಬ್ಲ ಡಿಸೈನ್ಗಳು ಯಾವ ರೀತಿ ಡಿಸೈನ್ ಬೇಕು ಆ ರೀತಿ ಡಿಸೈನ್ಗಳನ್ನು ನೋಡಿ ನಾನು ಮಾಡ್ತಾಯಿದ್ದೀನಿ. ಅಷ್ಟೇ ಅಲ್ದೇ ಈ ಇದು ಕೂಡ ಅದೊಂದು ಡಿಸೈನ್ ಆಯಿತು. ಮತ್ತು ಇದು ಒಂದು ವೈಟ್ ಸೀರೆ, ವೈಟ್ ಈ ಒಂದು ವೈಟ್ ಸೀರೆಗೆ ಡಿಸೈನ್ಗಳು ಇತ್ತು ಅದ್ರೊಳಗೆ, ಆದ್ರೆ ಬ್ಲೌಸಿಗೆ ಡಿಸೈನ್ ಬಂದಿದ್ದಿಲ್ಲ. ಅದಕ್ಕೆ ತಕ್ಕಂತೆ ಅದರಲ್ಲಿ ಬಂದಿರತಕ್ಕಂಥ ಹೂಗಳನ್ನು ಕಾಂಬಿನೇಷನ್ ಮಾಡಿಕೊಂಡು ಇದನ್ನು ಕೂಡ ಏನು ಮಾಡೀನಪ್ಪ ಅಂತಂದ್ರೆ ಈ ಡಿಸೈನ್ ಮಾಡೀನಿ. ನೋಡಲಿಕ್ಕೆ ಕಡೆಗೆ ನೋಡಲಿಕ್ಕೆ ಭಾರಿ ಲುಕ್ ಕಾಣ್ತೈತಿ. ಇಲ್ಲೇ ಫೋಟೋದೊಳಗೆ ಫೋನ್ನೊಳಗೆ ಫೋಟೋದೊಳಗೆ ಅಷ್ಟೊಂದು ಲುಕ್ ಕಾಣೋಂಗಿಲ್ಲ. ಅದೇ ರೀತಿಯಾಗಿ ಈ ತೋಳಿನ ಒಂದು ಕಾಂಬಿನೇಷನ್ನು ಕೂಡ ಈ ರೀತಿಯಾಗಿ ಐತಿದು ತೋಳಿದು. ಇದು ಕೂಡ ಏನು ಮಾಡ್ತಪ್ಪ ಅಂತಂದ್ರೆ ತೋಳಿನ ಒಂದು ತೋಳು ಕೂಡ ಈ ರೀತಿಯಾಗಿ ಬಂದೈತಿ. ಇದು ವೈಟ್ ಸೀರೆಗೆ ಇರ್ತಕ್ಕಂಥದ್ದು. ಇದು ವೈಟ್, ಅದರೊಳಗೆ ಸಿಲ್ವರ್ ಕಲರ್, ಗೋಲ್ಡನ್ ಕಲರ್ ಮತ್ತು ಕಪ್ಪು ಚಾಕ್ಲೇಟ್ ಕಲರ್ ಅದು ಡಿಸೈನ್ ಬಂದಿತ್ತು. ಅದೇ ರೀತಿ ಕಲರನ್ನು ಉಪಯೋಗಿಸ್ಕೊಂಡು ಇದನ್ನು ಈ ಡಿಸೈನನ್ನು ನಾವೇನು ಮಾಡೀವಪ್ಪ ಅಂತಂದ್ರೆ ಇಲ್ಲೇ ಮಾಡೀವಿ ಇದನ್ನು. ಇವೆರಡು ಡಿಸೈನ್ಗಳು. ಇದು ಮಷಿನ್. ಅದಕ್ಕೆ ಯಾರಾದರೂ ಹಾಕಿಸ್ಕೊಳ್ತಕ್ಕಂಥವ್ರು ಇದ್ರಪ್ಪ ಅಂತಂದ್ರೆ ಬಂದು ಕೊಟ್ಟು ಹೋಗ್ಬೋದು. ಅವರಿಗೆ ಬೇಕಾದಂಥ ಡಿಸೈನು ಕೂಡ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಹಾಕಿ ಕೊಡ್ತಾಯಿದ್ದೀನಿ, ಮನೆಯಲ್ಲೇ ಹಾಕಿ ಕೊಡ್ತಾಯಿದ್ದೀನಿ. ಇಷ್ಟು ತರೋರು ಸೀರೆನೂ ಕೂಡ ತಂದ್ರಪ್ಪ ಅಂತಂದ್ರೆ ಅದ್ರ ಕಲರ್ ಹೆಂಗೈತಿ ನೋಡಿಕೊಂಡು ಅದೇ ಪ್ರಕಾರ ಏನು ಮಾಡ್ತೀವಪ್ಪ ಅಂತಂದ್ರೆ ಈ ಡಿಸೈನ್ಗಳನ್ನು ಮಾಡಿಕೊಡ್ತಾ ಇದ್ದೀವಿ.
ಈ ವಿಡಿಯೋಗಳನ್ನು ನೋಡಿದಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಧನ್ಯವಾದಗಳನ್ನು ನಿಮಗೆಲ್ಲರಿಗೂ ಹೇಳ್ತಾ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತೀನಿ.